Hi, welcome back to my channel guys. ನಾನು ಗುದ್ಲಿ ಪೂಜೆಯಿಂದನೇ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬ್ಲಾಗ್ನ. ನಾವು ಗುದ್ಲಿ ಪೂಜೆ ಮುಗಿಸ್ಕೊಂಡು ನಮ್ಮ ದೊಡ್ಡಮ್ಮ ಮಗಳದೊಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗೋಣ ಅಂತ. ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಇಲ್ಲಾಸೆ ಬರ್ತೀವಿ ಅಂತ ಫೋನ್ ಮಾಡಿದ್ರ. ಹಂಗಾಗಿ ಅಡುಗೆ ಎಲ್ಲ ಮಾಡಿದ್ದಾಯ್ತು. ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಅಂದರೆ ನಾನು ಮಾಡಿದ್ದಲ್ಲ ಅಡುಗೆ, ನಮ್ಮ ಅತ್ತಿಗೆಯವರೆಲ್ಲ ಮಾಡಿದ್ರು. ಸೊ ಇನ್ನೇನು ಬಂದರು.
ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬರ್ತಾ ಇದ್ದಾರೆ ಊರಿಂದ ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ. Very happy. At least ಜೊತೆಲೆಲ್ಲ ಹೋಗ್ತಾ ಇದ್ದೀವಿ. ಹಾಯ್ ಅಣ್ಣ, ಹಾಯ್ ಅತ್ತಿಗೆ, ಹಾಯ್ ತೇಜು. ಹಾಯ್ ಅಣ್ಣ, ಇವಾಗ ಬಂದ?
ಬಂದ್ವಿ. ಲಿಶಿಕಾ, ಹಾಯ್.
ಜರ್ನಿ ಎಲ್ಲ ಚೆನ್ನಾಗಿದೆಯಾ?
ಓ ಫೈನ್.
ತೇಜು ನೀನು? ಹಾಯ್ ಚಿನ್ನಿ, ಹಾಯ್ ಮಾಡು ಮಗನೇ. ಅವಳು ನೋಡ್ತಿದ್ದಂಗೆ ಹೇಳ್ತಾಳೆ.
ಬಾರ, ಕಾರಲ್ಲಿ ಕರ್ಕೊಂಡು ಹೋಗ್ತೀವಿ ಬಾ.
ಹಾಂ ನಡ್ರಿ.
ಮಗನೇ, ಪಾಪ ಯಾಕೆ ಅಳ್ತದೆ ಮಗನೇ?
ಯಾಕೆ ಅಳ್ತಿದ್ದಾಳೆ ತೇಜು?
ಬಾ.
ಅವ್ರು ಬರ್ತಾರೆ ಅಂತಾನೆ ಹೇಳಿರ್ಲಿಲ್ಲ, ಯಾಕಂದ್ರೆ ಅಲ್ಲಿಂದ ಚಿಕ್ಕದೇವನೂರಿಂದ ಆ ಕಡೆನೂ ಬಳ್ಳೆಕೆರೆಗೆ ಹೋಗ್ಬೋದಾಗಿತ್ತು. ಬಟ್ ಆ ಒಂದು ಮನ್ಸಿದೆಯಲ್ಲ ಪಾಪ, ಇಲ್ಲಿಗೆ ಬಂದ್ಮೇಲೆ ಇಲ್ಲಿಗೆ ಬಂದು ಹೋಗೋಣ ನಾನು ಇದೀನಿ ಅಂತ, ಅದಂತೂ ನಂಗೆ ಭಾಳ ಖುಷಿ ಆಯ್ತು. ಎಷ್ಟೇ ಆಗ್ಲಿ ನಮ್ಗೆ ಅಣ್ಣ ತಂಗಿನೋ ಇಲ್ಲ ಅಣ್ಣ ತಮ್ಮನೋ ಈ ತರ ಜೊತೆಗೆ ಬಂದ್ರೆ, ನಾವ್ ಎಕ್ಸ್ಪೆಕ್ಟ್ ಮಾಡ್ದಿದ್ದಾಗಂತೂ ಬಂದ್ರೆ ಎಷ್ಟು ಖುಷಿ ಆಗುತ್ತಲ್ವಾ. ನನ್ನಂತೂ ಸಖತ್ ಖುಷಿ ಆಯ್ತು. ಅಲ್ಲಿಂದ ಇನ್ನೇನು ಊಟ ಗೀಟ ಮುಗಿಸ್ಕೊಂಡು, ಬೆಳಗ್ಗೆನೆ ಅಡ್ಗೆ ಆಗಿತ್ತಲ್ವಾ, ಸೊ ಹಂಗಾಗಿ ಊಟ ಮುಗಿಸ್ಕೊಂಡು ಹೊರಟ್ವಿ.
ಸರಿ ಸರಿ, ಚೆಕ್ ಮಾಡ್ತೀವಿ ಈಗ, ಹಾಕ್ತೀನಿ ತಗೊಂಡು ಎಲ್ಲರೂ ಕರ್ಕೊಂಡು.
ಹಾಯ್ ಹಾಯ್ ಮಾಡು ಲತಾ. Hi hi. ತಿಂಡಿ ಎಲ್ಲ ರೆಡಿ ಇದೆ. ಚೆನ್ನಾಗಿತ್ತಾ ಊಟ? ಏನು ಸ್ಪೆಷಲ್ಲು? ಪಾಯಸ,
ಪಾಯಸನೇ ಸ್ಪೆಷಲ್.
ಪಾಯಸನೇ ಸ್ಪೆಷಲ್. ಏನಿದೆ ಅಲ್ಲಿ ನೋಡೋಣ.
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಇಷ್ಟ ಆಯ್ತಾ? ಹಂಗೆ ಹೋಗಿದ್ರೆ ಮಿಸ್ ಮಾಡ್ಕೊಳ್ತಾ ಇದ್ದ ಫುಡ್ಡು.
ಎಲ್ಲಿ ಮಿಸ್ ಮಾಡ್ಕೊತ ಇದ್ದೆ ನಾನು? ಆಲ್ರೆಡಿ ನಿನ್ನೆನೆ ಪ್ಲಾನ್ ಮಾಡಿದ್ದೆ, ಕರೀತಿದ್ರು ಬರ್ಬೇಕು ಅಂತ ಪ್ಲಾನ್ ಮಾಡಿದ್ದೆ.
ಹೌದಾ?
ನಾವು ಹೊರಡಕ್ಕೂ ಫೋನ್ ಮಾಡಿದ್ದೆ ಅಷ್ಟೇ. ನಾನೇ ಮಾಡಿಸಿತ್ತಾನೆ.
ಹೌದಾ? ಹಾಂ,
ಕೈ ಕೊಡ. ಅಲ್ಲ, ಕೈ ಕೊಡ, ಇಲ್ಲಿ ಬರ.
ಹತ್ರ ಹೋಗು ಕಂದ.
ಗೋಕುಲ, ಯಮುನಾ, ಗೋಕುಲ ಹೇಳಿ ಸಾಕು, ಇಲ್ಲಿ ಬಂದು ಕೂತ್ಕೊಂತಾನೆ ಒಂದೇ ಮಾತು.
ಹಾ, ಅವನು ಯಾರ ಥರ ಕೇಳು ಫಸ್ಟು.
ಯಾರ?
Spider man.
ಹೌದಾ?
ಹಾ ಹಾ, ಹೇಳಿದ ಕೂಡಲೇ ಸ್ಪೈಡರ್ ಮ್ಯಾನ್ ಬರ್ತಾನೆ.
ಜಂಪ್ ಮಾಡ್ಕೊಂಡು ಇಲ್ಲಿಗೆ ಬರ್ತಾನ ಹೇಳಿದ್ ಕೂಡ್ಲೆ. ಹೆಂಗ್ ಬರ್ತಾನೆ ಗೋಕುಲ ಮುಂದಕ್ಕೆ?
ಇದು ಚೆನ್ನಾಗಿ ಬರ್ತಾನೆ.
ಪಾಯಸ ಸೂಪರ್.
ಸೂಪರಾ? ಕ್ರೆಡಿಟ್ ಗೋಸ್ ಟು ಪಾಯಸ ಮಾಡ್ದರ್ಗೆ.
ಯಮುನಕ್ಲೆ ಮಾಡಿತಾ?
ಅಕ್ಕ ಕೇಳಿಸ್ತೈತಾ? ಪಾಯಸ ಸೂಪರು.
ಪಾಪ ಎಲ್ಲ ಅಡುಗೆ ಆಲ್ ಕ್ರೆಡಿಟ್ ಗೋಸ್ ಟು ಈ ಲಲಿತಕ್ಕನೇ. ಪಾಪ ರಾತ್ರಿ ಎಲ್ಲ ಮಲ್ಕೊಳ್ದಂಗೆ 3 ಗಂಟೆಗೆ ಎದ್ದು, ಯಾಕಂದ್ರೆ 4 ಗಂಟೆಗೆನೆ ಗುದ್ಲಿ ಪೂಜೆ ಎಲ್ಲ ಬಂದಿತ್ತಲ್ವಾ, ಅವ್ರು ಇನ್ನ 2 ಗಂಟೆಗೆ ಬೇಗ ಎದ್ಬಿಟ್ಟು ಎಲ್ಲ ಅಡುಗೆ ತಿಂಡಿ ಎಲ್ಲ ಮಾಡಿದ್ರು ಪಾಪ. ಇಲ್ಲಿ ಅಜ್ಜಿ ಕೂತ್ಕೊಂಡಿದ್ದಾರೆ, ಏನ್ ವಿಡಿಯೋ ತೆಗಿತಿದ್ಯಾ ಕಣವ ಅಂತ ಹೇಳ್ತಿತ್ತು. ನೀವೆಲ್ಲ ಬರ್ತೀರಾ ಅಂತಂದ್ರೆ ಅವ್ರಿಗೆ 3 ಜನದ್ದು ಏನೂ ರಿಯಾಕ್ಷನ್ಸೇ ಇಲ್ಲ. ಇನ್ನ ನೋಡ್ತಿದ್ದಂಗೆ ನಮ್ಮ ಅಣ್ಣ ಅದಕ್ಕೆ ಹೊರಟ್ರು. ಯಾಕಂದ್ರೆ ಅವ್ರಿಗೆ ನಾನು ಬೇಗ ಕಳಿಸ್ದೆ, ನನ್ನ ತಂಗಿ ಬಾಣಾವರದಲ್ಲಿ ವೆಯ್ಟ್ ಮಾಡ್ತಿದ್ದೆ, ಅವ್ಳು ಪಿಕ್ ಮಾಡ್ಕೊಂಡು ಹೋಗೋಣ ಅಂತ.
ಎಷ್ಟು ಗಂಟೆಗೆ ಬರೋದು? ಬರ್ತೀವಿ ನಂದು. Bye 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 Teju. Muddamma bye madam ಅತ್ತೆಗೆ. ಬಾಯ್ ಅಣ್ಣ, bye. See you, see you within half an hour to 45 minutes ಅಷ್ಟೇ. ಬೇಡ ಮಗನೇ, ನಾವು ಹೋಗೋಣ ಮತ್ತೆ. ಹಾಂ, bye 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 Teju, bye Chini, bye Chini, bye.
ಆಗ್ಲೇ ಹೇಳ್ದಂಗೆ ನಮ್ಮ ಅಣ್ಣನ ಕಳಿಸಿ ಒಂದು ಹಾಫ್ ಅನ್ ಅವರ್ 45 ಮಿನಿಟ್ಸಲ್ಲಿ ಅವ್ರ ಹಿಂದೆನೇ ಬಂದ್ವಿ, ನನ್ನ ತಂಗಿ ಪಿಕ್ ಮಾಡಿಕೊಂಡು. ಮನೆ ಮಾತ್ರ ಭಾಳ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತಂದರೆ, ಲೈಕ್ ಇಂಟೀರಿಯರ್ ಇನ್ನೂ ಮಾಡಿಸಿಲ್ಲ, ಸ್ಟಿಲ್ ಒಂದು ದೊಡ್ಡ ಹಾಲ್, ಕಿಚನ್ನು, 2 ಬೆಡ್ರೂಮು, ಈ ಥರ ಎಲ್ಲ ಚೆನ್ನಾಗಿ ಬಂದಿದೆ. ಎಷ್ಟು 27 33 ಏನೋ ಹೇಳಿದರು, ಬಟ್ ದೊಡ್ಡದಾಗೆ ಅನಿಸಿದೆ. ಇಲ್ಲೊಂದು ಆಚೆ ಒಂದು ಸ್ಟೋರ್ ರೂಮ್ ಕೂಡ ಮಾಡಿದ್ದಾರೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು. ನಾನೇ ಸ್ವಲ್ಪ ಲೇಟು ಅಂತ ಅನ್ನಿಸ್ತು ನನಗೆ.
ಯಾರ್ದು ಇದ್ರಲ್ಲಿ ಹೊಸ್ಮನೆ? ಯಾರ್ದು ಹೊಸ್ಮನೆ? ಯಾರ್ದಿದು? ಚೆನ್ನಾಗಿದ್ಯಾ ಊಟ? ಚೆನ್ನಾಗಿದ್ಯಾ? ತಿಂಡಿ ಆಯ್ತಾ?
ಎಲ್ಲ ಊಟ ಮಾಡ್ಕೊಂಡೆ ಹೋಗ್ಬೇಕು.
ಹಾ, ಓಕೆ, ಆಮೇಲೆ ಅಷ್ಟೇ.
ಎಲ್ಲ ಊಟ ಮಾಡ್ಕೊಂಡೆ ಹೋಗ್ಬೇಕು.
ಹಾ ಹಾ,
ಮನೆ ಯಜಮಾನ್ರವರು ಹೋದ್ರ ಕಡೆ.
ಮನೆ ಫುಲ್ಲು ಸೂಪರ್ ಆಗಿ ಬಂದಿದೆ, ಎಲ್ಲದೂ ಬರ್ತಾ ಇದೆ.
ಇದು ಆ್ಯಕ್ಚುಲಿ ನನ್ನ ದೊಡ್ಡಮ್ಮ ಮಗಳದ್ದು, ಸ್ವಂತ ನಮ್ಮಮ್ಮನ ಅಕ್ಕನ ಮಗಳದ್ದು. ನೋಡಿ ಎಷ್ಟು ದೊಡ್ಡ ಹಾಲ್ ಬಂದಿದೆ ಅಂದರೆ ನೀಟಾಗಿ ವೆಲ್ ಪ್ಲ್ಯಾಂಡ್ ಅಂತಲೇ ಹೇಳ್ಬೋದು. ಈ ಕಡೆನೇ ದೇವ್ರ ಮನೆ, ಇಲ್ಲೇ ಪಕ್ಕದಲ್ಲಿ ಕಿಚನ್. ಕಿಚನ್ ಕೂಡ ಚೆನ್ನಾಗಿ ದೊಡ್ಡದು ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದು ಬಂದಿದೆ. ಇನ್ನ ಸ್ವಲ್ಪ ಇನ್ನ ಇಂಟೀರಿಯರ್ ಎಲ್ಲ ಮಾಡಿಸಿ ಇನ್ನ ಗ್ರ್ಯಾಂಡ್ ಲುಕ್ ಕಾಣುತ್ತೆ. ಇನ್ನ ಸದ್ಯಕ್ಕೆ ಮಾಡಿಸಲ್ಲ. ಇದೊಂದು ಬೆಡ್ರೂಮು, ಇದೊಂದು ವಾಶ್ರೂಮು, ಮತ್ತೆ ಆ ಕಡೆ ಒಂದು ಬೆಡ್ರೂಮ್ ಇದೆ. ರೂಮ್ಗಳು ಕೂಡ ತುಂಬಾ ದೊಡ್ಡದು ಬಂದಿದೆ. ಸಾಕಿಷ್ಟು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿಬಿಟ್ಟು ಕಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗಂತೂ. ಏನು ಹಾವು ನಂಗಿಲ್ಲ, ಆ ಥರ ಇದೆ ಮನೆ. ಅದು ನನ್ನ ತಮ್ಮ ನನ್ನ ಮಗಳು ಎತ್ಕೊಂಡು ಏನೋ ಅಟ್ರಾಕ್ಟ್ ಮಾಡ್ತಾ ಇದ್ದಾನೆ, ಅವಳು ಬರ್ತಿಲ್ಲ, ಅವಳು ಯಾತಕ್ಕೋದ್ರು ನಿಲ್ಲಲ್ಲ.
ಮಾತಾಡು, ಹೆಂಗ್ ಮಾತಾಡ್ಬೇಕು?
ಅಮ್ಮ ಅಲ್ಲ ಅದು ಅಮ್ಮ.
ಇಷ್ಟ ಆಯ್ತಾ?
ಇಷ್ಟ ಆದಂತ ನನ್ನ ಮಗಳು ಹೆಂಗ್ ಮಾತಾಡಿದ್ಲು ಅಂತ ಬಾರಿ ಚೆನ್ನಾಗಿ ಮಾತಾಡಿದ್ರು ಕಣಮ್ಮನೆ.
ಅಲ್ಲ, ಎಲ್ಲದಕ್ಕೂ ಚಾರ್ಜ್ ಕೇಳ್ತಾರೆ, ಮೆಹಂದಿ ಹಾಕೋದು ಕೇಳ್ತಾರೆ, ರೆಡಿ ಮಾಡೋದು ಕೇಳ್ತಾರೆ. ಫ್ಯಾಮಿಲಿ ಮೆಂಬರ್ಸ್ ಅಂದ್ಮೇಲೆ ಅಷ್ಟು ಮಾಡ್ದಿದ್ದಾಗತ್ತಾ? ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ಎಲ್ಲಾದ್ರೂ ಸಿಕ್ಕಿದ್ರೆ ಕೇಳಿ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಚಾರ್ಜ್.
ಆ ಗೃಹಪ್ರವೇಶ ಮುಗಿಸ್ಕೊಂಡು ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀವಿ. ಅಂದ್ರೆ ನಮ್ಮ ಅತ್ತಿಗೆ ಅವರ ಅಪ್ಪಂಗೆ ಒಂದು ಆಪರೇಷನ್ ಆಗಿತ್ತು, ಹಾರ್ಟ್ ಆಪರೇಷನ್. ನೋಡೇ ಇರ್ಲಿಲ್ಲ, ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಪಾಪ ಆಂಟಿ ಅದ್ರಲ್ಲೂ ಅಂಕಲ್ನು ನೋಡ್ಕೊಂಡು ನಮಗೂ ಕಾಫಿ ಟೀ ಅಂತೇನೋ ಮಾಡ್ಕೊಡ್ತಾ ಇದ್ದಾರೆ ಪಾಪ. ಇನ್ನು ನಮ್ಮ ಅತ್ತಿಗೆ ಹೊರಟ್ಲು, ಅವಳು ನಮ್ಮ ಅಣ್ಣಂಗೆ ಡ್ಯೂಟಿ ಇತ್ತಲ್ವಾ, ಹಂಗಾಗಿ ಅವಳು ಉಳ್ಕೊಳ್ತಾರೆ ನಾನು ಅನ್ಕೊಂಡೆ, ಇಲ್ಲ ನಮ್ಮ ಜೊತೆನೆ ಹೊರಟ್ರು. ಅಲ್ಲಿಂದ ನಾವು ನಮ್ಮೂರ್ಗೆ ಹೋಗಿ ನಮ್ಮೂರಲ್ಲಿ ಸ್ಟೇ ಆಗಿ ತಿರ್ಗಾ ಬೆಳಿಗ್ಗೆ ನಾವು ತುಮಕೂರಿಗೆ ಹೊರಟಿದ್ದಾಯ್ತು. ಅದ್ರಲ್ಲಿ ನನ್ನ ಮಗನ್ ಬರೋ ಮನಸ್ಸೇ ಇಲ್ಲ, ಯಾಕಂದ್ರೆ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಬೇಕಿತ್ತ. ಹಂಗಾಗಿ ಬೆಳಗ್ಗೆ 7 ಗಂಟೆಗೆ ಎಷ್ಟಾಗುತ್ತೆ ಅಷ್ಟು ಬೇಗ ನಾವು 10 ಗಂಟೆ ಹೊತ್ತಿಗೆ ಡ್ಯೂಟಿಗೆ ಹೋಗ್ಬೇಕು ಅಂತಂದ್ರು. ಬೇಗನೆ ಹೊರಟ್ವಿ. ಟಿಫನ್ ಕೂಡ ಮಾಡೋಕ್ಕಾಗಲಿಲ್ಲ, ಕಾಫಿ ಗೀಫಿ ಅಷ್ಟೇ ಕುಡ್ಕೊಂಡಿದ್ದು. ನನ್ನ ಮಗ ಇಲ್ಲಿಗೆ ಇಲ್ಲೇ ಇರ್ಬೇಕಿತ್ತಂತೆ, ಒಂದೆರಡು ದಿನ ಇಲ್ಲೇ ಇರೋಣ ಮಮ್ಮಿ ಅಂತ ನನ್ನೇ ಕನ್ವಿನ್ಸ್ ಮಾಡ್ತಾ ಇದ್ದಾನೆ. ಇನ್ನು ನಾನು ರೆಡಿ ಆಗೋ ತನಕ ನನ್ನ ಮಗಳು ಸುಮ್ಮನೆ ಹೇಳ್ತಾಳ, ನಿಲ್ತಿಲ್ಲ, ಅವಳಿಗೆ ಸ್ನಾನ ಕೂಡ ಮಾಡಿಸ್ಲಿಲ್ಲ, ಅಲ್ಲಿಗೆ ಹೋಗಿ ಮಾಡ್ಸೋಣ, ಇಲ್ಲಿ ಸ್ನಾನ ಗೀನ ಅಂತ ಕೂತ್ಕೊಂಡ್ರೆ 100% ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಆನ್ the way ಅಲ್ಲೇ ಸ್ವಲ್ಪ ಏನಾದರೂ ತಿನ್ಕೊಳ್ಳೋಣ ಆನ್ the way ಅಂದ್ಕೊಂಡು ಇಲ್ಲಿ ತಿಪಟೂರು ಆ್ಯಸ್ ಯೂಶಲ್ ನಂದು ಹೋಟೆಲ್ ಇದೆಯಲ್ಲ, ನಂದು ಅಂದರೆ ನನಗೆ ಫೇವ್ರೆಟ್ ಹೋಟೆಲ್ಲು. ಹಂಗಾಗಿ ಅಲ್ಲೇ ಸ್ವಲ್ಪ ಏನೋ ತಿಂದ್ವಿ, ಇಡ್ಲಿನೋ ದೋಸೆ ಎಲ್ಲ ತಿಂದ್ಬಿಟ್ಟು ಹೊರಟ್ವಿ. ನನ್ನ ಮಗಗಂತೂ ಅವ್ನಿಗೇನೋ ಬೇಕಂತೆ ಕೇಳಿ ಹೇಳ್ತಾವನೆ ನನಗೆ.
ಏನ್ ಬೇಕು?
ಟೊಪಾಟ ಹಂಗೆ ಅನ್ಕೊಂಡು ಅತ್ತಾಗ ತನ್ನೋಡಿದಕ್ಕೆ ವಾಸ ಮಾಡ್ತಾರೆ.
ಹಾ, ಅದು ಕೆಚ್ಚಪ್ಪು.
ಹಾ.
ಹಾ,
ಅದು.
ಅದು ಬೇಕಾ ನಿಂಗೆ?
ಹಾ.
ದೋಸೆಗೆ ಹಾಕೊಂಡು ತಿಂತೀಯಾ?
ಹಾ, ತಿನ್ಕೊಂತೀನಿ.
ಹಾ, ಚೆನ್ನಾಗಿರುತ್ತಾ?
ಅಮ್ಮಿ, ತಮ್ಮಾಗಿರುತ್ತೆ.
ಹೌದಾ?
ಅಮ್ಮಿ, ಬಾಡಿ ತುಂಬಾ ತುಂಬಾ ಚೆನ್ನಾಗಿ ಗಾಳಿ ಹೋಗ್ಬಿಡ್ತೀನಿ.
ನನ್ನ ಮಗಂಗೆ ಟೊಮೊಟೊ ಸಾಸ್ ಬೇಕಂತೆ, ಟೊಮೊಟೊ ಸಾಸ್ಗೆ ದೋಸೆ ಎದ್ಬಿಟ್ಟು ತಿನ್ನಿಸ್ಬೇಕಂತೆ, ಅದಕ್ಕೆ ಹಿಂಗೆ ಅನ್ನೋದು ಅಂತ ಕೇಳ್ತೈತೆ ಪಾಪ, ಅದು ಕೇಳಕ್ ಬರ್ತಿಲ್ಲ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ thank you so much, bye.